ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ನೋಡಿ, ನಾನಿವತ್ತು ಮಡಿಕೆನ ಪಳಗಿಸೋದು ಅಂದರೆ ನಮ್ಮ ಕನ್ನಡದಲ್ಲಿ ಅಥವಾ ಹಳ್ಳಿ ಭಾಷೆಯಲ್ಲಿ ಪಳಗಿಸೋದು ಅಂತ ಹೇಳ್ತೀವಿ, ಇಲ್ಲೆಲ್ಲ Seasoning ಮಾಡ್ಕೊಳ್ಳೋದು ಅಂತೀರಾ. ನೋಡಿ, ಮಡಿಕೆನ ಪಳಗಿಸೋ ವಿಧಾನನ ನಾನು ಪರ್ಫೆಕ್ಟಾಗಿ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಪಳಗಿ ಅಡುಗೆಗೆ ಬಳಸಬೇಕು ಅನ್ನೋ ವಿಧಾನನ ನಾನಿವತ್ತು ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೀಟಾಗಿ ನೋಡಿ. ಮಡಿಕೆನ ಬಳಸೋರು ಇಷ್ಟು ವಿಧಾನದಲ್ಲಿ ಮಡಿಕೆನ ಪಳಗಿಸಿದರೆ ತುಂಬ ವರ್ಷ ಬಳಕೆ ಬರುತ್ತೆ. ಸುಮಾರು 8 ವರ್ಷ, 10 ವರ್ಷ, 12 ವರ್ಷವರೆಗೂ ಬಳಕೆ ಮಾಡ್ಬೋದಾಗಿದೆ. ಅದರಲ್ಲಿ ಇವಾಗೆಲ್ಲ ಒಳ್ಳೆ ಕ್ವಾಲಿಟಿ ಮಡಿಕೆಗಳು ಬರುತ್ತೆ, ಹಾಗಾಗಿ ಒಡೆದೋಗಲ್ಲ. Seasoning ಮಾಡೋದನ್ನು ಒಂದನ್ನು ಪರ್ಫೆಕ್ಟಾಗಿ ಮಾಡ್ಕೊಂಡ್ಬಿಟ್ರೆ ತುಂಬ ವರ್ಷಗಳು ಮಡಿಕೆಗಳು ಬಳಕೆ ಬರುತ್ತೆ. ನೋಡಿ, ಈ ರೀತಿಯಾಗಿ ನಾನ್-ಸ್ಟಿಕ್ ಟಚ್ ಬರೋ ಥರ ಇಷ್ಟು ಶೈನಿಯಾಗಿ ಬರೋ ಹಾಗೆ ಹೇಗೆಲ್ಲ Seasoning ಮಾಡ್ಕೊಳ್ಬೇಕು ಅನ್ನೋ ವಿಧಾನನ ನಾನು ತೋರಿಸ್ತಾ ಇದ್ದೀನಿ ಇವತ್ತು. ನೋಡಿ, ಒಂದು Seasoning ಮಾಡಿರೋ ಮಡಿಕೆ, ಇನ್ನೊಂದು ಹಂಗೆ ಡ್ರೈ ಮಡಿಕೆ ಎರಡೂ ಕೂಡ ಕಂಪೇರ್ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಎರಡು ಮಡಿಕೆನ ತರಿಸಿದ್ದೆ. ಅದನ್ನು Seasoning ಮಾಡೋ ವಿಧಾನನ ಹಂತ ಹಂತವಾಗಿ ಮಾಡಿ ವಿಡಿಯೋನ ಇಟ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ಇಷ್ಟು Seasoning ಮಾಡಲಿಕ್ಕೆ ನಾನು 3-4 ದಿನನೇ ತೊಗೊಂಡಿದ್ದೀನಿ. ಯಾಕಂದರೆ ತುಂಬ ಅಚ್ಚುಕಟ್ಟಾಗಿ Seasoning ಮಾಡಬೇಕಾಗುತ್ತೆ, ಆವಾಗ ಬಳಕೆಗೆ ತುಂಬಾ ಯೋಗ್ಯವಾಗಿರುತ್ತೆ. ಆ ಥರ ಆತರವಾಗಿ ವಿಡಿಯೋ ಮಾಡ್ತೀನಿ ಅಂದ್ಬಿಟ್ಟು ಫಾಸ್ಟಾಗಿ ಮಾಡೋಕ್ಕೋದ್ರೆ ಮುಂದೆ ಏನಾದ್ರೂ ಪ್ರಾಬ್ಲಮ್ ಆದರೆ ನಾವೇ ಫೇಸ್ ಮಾಡಬೇಕಲ್ವ. ಹಾಗಾಗಿ ನಮ್ಮನೆಗೆ ಬಳಕೆಗೆ ಯೋಗ್ಯ ಆಗೋ ಥರ ತುಂಬ ನೀಟಾಗಿ Seasoning ಮಾಡ್ಕೊಳ್ಳೋದ್ರ ಜೊತೆಗೆ ಅವತ್ತವತ್ತೇ ವಿಡಿಯೋನ ಇಟ್ಕೊಂಡಿದ್ದೆ, ಅದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಿದ್ದೀನಿ ಸ್ನೇಹಿತರೆ. ನೋಡಿ, ನಾನು ಮಡಿಕೆನ ತರಿಸಿದ್ದೆ ಎರಡು. ನಮ್ಮ ಸೈಡಲ್ಲೂ ಲೋಕಲಲ್ಲಿ ಮಡಿಕೆಗಳನ್ನೆಲ್ಲ ಮಾಡ್ತಾರೆ, ಆದರೆ ಕಪ್ಪು ಮಣ್ಣಿನ ಮಡಿಕೆಗಳನ್ನ ಮಾಡಿ ಅಲ್ಲೇ ಸುಡ್ತಾರೆ ಕೂಡ. ತುಂಬಾ ಚೆನ್ನಾಗಿರುತ್ತೆ ಅದನ್ನು ಕ್ವಾಲಿಟಿ, ಆದರೆ ಬಟ್ ಇಷ್ಟು ಗಟ್ಟಿಯಾಗಿರಲ್ಲ ಅದು. ನೋಡಿ, ಈ ಕಡೆ ತರಿಸ್ತೀವಲ್ಲ ಈ ಮಡಿಕೆಗಳೆಲ್ಲ ತುಂಬಾ ಗಟ್ಟಿ ಇರುತ್ತೆ. ಮತ್ತು ಕೆಂಪು ಮಣ್ಣಿನ ಮಡಿಕೆಗಳು ಇದೆಲ್ಲ ನಮ್ಮ ಕಡೆ ಸುಡೋದ್ರಿಂದ ಕಪ್ಪು ಬಣ್ಣದಲ್ಲಿ ಕಾಣಿಸ್ತಾ ಇರುತ್ತೆ ಮಡಿಕೆಗಳು. ಅಂಥ ಮಡಿಕೆಗಳನ್ನೇ 10 ವರ್ಷ 12 ವರ್ಷ ನಮ್ಮ ಮನೆಗಳಲ್ಲಿ ಬಳಕೆ ಮಾಡ್ತಾರೆ. ಹಾಗಾಗಿ ನಮ್ಮಮ್ಮ ಎಲ್ಲ ಎಷ್ಟು ಅಚ್ಚುಕಟ್ಟಾಗಿ Seasoning ಮಾಡ್ಕೊಳ್ತಿದ್ರು. ಆ ವಿಧಾನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಿದ್ದೀನಿ. ಆದರೆ ನಮ್ಮಮ್ಮ ಅಂದರೂ ಮಾಡೋ ಅಷ್ಟು ದಿನ ಇಲ್ಲಿ ಯಾರೂ ಮಾಡೋಕ್ಕೆ ಪೇಷನ್ಸ್ ಇರಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್ ಮಡಿಕೆನ, ಹಾಗಿದ್ರೆ Seasoning ಮಾಡೋ ವಿಧಾನನ ಹಂತ ಹಂತವಾಗಿ ತೋರಿಸ್ತೀನಿ. ವಿತ್ ಮುಚ್ಚಳಗಳಿದೆ ನೋಡಿ, ಮುಚ್ಚಳಗಳು ಕೂಡ ತುಂಬಾ ಚೆನ್ನಾಗಿದೆ. ಸ್ಕ್ರೂ ಎಲ್ಲ ಹಾಕಿದ್ದಾರೆ, ಮತ್ತು ಇಟ್ಕೊಳ್ಳಿಕ್ಕೆಲ್ಲ ತುಂಬಾ ಗ್ರಿಪ್ ಇದೆ. ಹ್ಯಾಂಡಲ್ಸ್ ಎಲ್ಲ ಇರೋದ್ರಿಂದ ಇಟ್ಕೊಳ್ಳಿಕ್ಕೆ ಗ್ರಿಪ್ ಸಿಗುತ್ತೆ. ಮಣ್ಣಿನ ಪಾತ್ರೆಗಳಲ್ಲಿ ಅಡುಗೆ ಮಾಡಿ ತಿನ್ನೋದ್ರಿಂದ ಮಣ್ಣಿನಲ್ಲಿರುವಂಥ Calcium, Magnesium ನೇರವಾಗಿ ದೇಹನ ಸೇರಲಿಕ್ಕೆ ಉಪಯುಕ್ತ ಆಗುತ್ತೆ. ಹಾಗಾಗಿ ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡಿ ತಿನ್ನೋದ್ರಿಂದ ದೇಹ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಈಗ ಮೊದಲಿಗೆ ಪಳಗಿಸೋ ವಿಧಾನನ ನೋಡ್ಕೊಳ್ಳೋಣ. ಅಂದರೆ Seasoning ಮಾಡೋ ಮೊದಲನೇ ವಿಧಾನ ನೋಡಿ, ನಾನಿಂದು ಪ್ಲಾಸ್ಟಿಕ್ ಟಬ್ಬಲ್ಲಿ ಮಡಿಕೆಗಳನ್ನ ಇಟ್ಟಿದ್ದೀನಿ. ಅದಕ್ಕೆ ನೋಡಿ, ಅಕ್ಕಿ ತೊಳೆದಿರೋ ನೀರು ಮತ್ತು ಅನ್ನದಿಂದ ಬಸ್ದಿರೋ ಗಂಜಿನ ಸ್ಟೋರ್ ಮಾಡ್ಕೊಳ್ಬೇಕು 1 ಅಥವಾ 2 ದಿನದ್ದು. ಇತ್ತೀಚೆಗೆಲ್ಲ ರೈಸ್ ಮಾಡೋರೆಲ್ಲ ಕಡಿಮೆ ಅಲ್ವಾ, ಹಾಗಾಗಿ ಜಾಸ್ತಿ ಜನ ಇರೋರ ಮನೆಯಲ್ಲಾದರೆ ಒಂದೇ ಟೈಮಿಗೆ ಇಷ್ಟೊಂದು ಗಂಜಿ ಸಿಗುತ್ತೆ. ಅಕ್ಕಿಯ ಸ್ಟಾರ್ಚ್ ಅದರಲ್ಲಿ ಕೂತ್ಕೊಳ್ಬೇಕು. ಯಾಕೆ ಪಳಗಿಸ್ತೀವಿ ಅಂತ ತುಂಬ ಜನ ಗೊತ್ತಿರಲ್ಲ. 24 ಅವರ್ ನೀರಲ್ಲಿ ಮುಳುಗಿಸ್ಬೇಕು ಅಂತಾರೆ, ಆದರೆ ನಿಜವಾದ ಅರ್ಥ ಏನು ಅವ್ರಿಗೆ ಗೊತ್ತೇ ಇರಲ್ಲ.
ಮಣ್ಣು ಕ್ಷಾರೀಯ ಗುಣನ ಹೊಂದಿರುತ್ತೆ ಮತ್ತು ಹಿಗ್ಗುವಿಕೆ ಕುಗ್ಗುವಿಕೆ ಆಗ್ತಾ ಇರುತ್ತೆ, ಸಣ್ಣ ಸಣ್ಣ ರಂಧ್ರಗಳಿರುತ್ತೆ. ಹಾಗಾಗಿ ಅಕ್ಕಿ ತೊಳೆದ ನೀರು ಅಥವಾ ಅಕ್ಕಿ ಅಂದರೆ ಅನ್ನನ ಬಸಿದ ಗಂಜಿನ ಅದರಲ್ಲಿ ಹಾಕಿಡೋದ್ರಿಂದ ಅದರ starch ಅದರಲ್ಲಿ ಕುತ್ಕೊಳ್ಳುತ್ತೆ, ಜೊತೆಗೆ ಮಣ್ಣಿನ ಫ್ಲೇವರು ಕಡಿಮೆ ಆಗುತ್ತೆ ಅನ್ನೋ ಕಾರಣಕ್ಕೆ ಅಮ್ಮಂದರು Seasoning ಮಾಡ್ತಾಯಿದ್ರು. ಈ ರೀತಿ ನೀಟಾಗಿ Seasoning ಮಾಡ್ಕೊಳ್ಳೋದ್ರಿಂದ ಮಾಡೋವಾಗ ಏನಾದರೂ ಡಿಫೆಕ್ಟ್ ಇದ್ದರೆ ಒಲೆ ಮೇಲೆ ಇಟ್ಟ ತಕ್ಷಣನೇ ಪಟ್ಟಂತ ಕೆಲವೊಂದು ಮಡಿಕೆಗಳು ಒಡೆದೋಗ್ಬಿಡುತ್ತೆ. ಆ ಅವಘಡನ್ನೆಲ್ಲ ತಪ್ಪಿಸ್ಲಿಕ್ಕೋಸ್ಕರ ಈ ರೀತಿ Seasoning ಮಾಡ್ತಾಯಿದ್ರು. ಜೊತೆಗೆ ಆ ಮಣ್ಣಿನ ಫ್ಲೇವರ್ ಕಡಿಮೆ ಆಗಲಿಕ್ಕೆ Seasoning ಮಾಡ್ತಾಯಿದ್ರು ನಿಜವಾದ ಅರ್ಥದಲ್ಲಿ. ನೋಡಿ, ನಾನು ನೆನೆಸಿಟ್ಟಿದ್ದೀನಿ, ಸುಮಾರು 2.5 ದಿನ ನೆನೆಸಿಟ್ಟಿದ್ದೀನಿ. ನಾನು ಹಬ್ಬ ಹತ್ರ ಇತ್ತು ಸಂಕ್ರಾಂತಿ, ಹಾಗಾಗಿ 2.5 ದಿನ ಇಟ್ಟಿದ್ದೀನಿ. ಇಲ್ಲಾಂದರೆ ನಾನು 4-5 ದಿನ Seasoning ಮಾಡ್ಕೊಳ್ತೀನಿ. ನಮ್ಮನೆಯಲ್ಲಿ ಮಡಿಕೆನ ಬಳಸಿ ಅಡುಗೆ ಮಾಡಿ ತಿಂತಿದ್ದೆ ಜಾಸ್ತಿ, ಹಾಗಾಗಿ ನಾನು Seasoning ಮಾಡೋ ವಿಧಾನನ ಹಂತ ಹಂತವಾಗಿ ತೋರಿಸ್ತಾ ಇದ್ದೀನಿ. ನೋಡಿ, ಏರ್ ಬಬಲ್ಸ್ ಎಲ್ಲ ಔಟ್ ಆಗೋದು ಕಾಣಿಸುತ್ತೆ ನೀರಲ್ಲಿ, ತೋರಿಸ್ತೀನಿ. ಹಬ್ಬ ಹತ್ರ ಇದ್ದಿದ್ದರಿಂದ ತುಂಬ ಬೇಗ 2.5 ದಿನದಲ್ಲೆಲ್ಲ ತೆಗೆದಿದ್ದೀನಿ ನಾನು. ಆ್ಯಕ್ಚುಲಿ ಏರ್ ಬಬಲ್ಸ್ ಎಲ್ಲ ಔಟ್ ಆಗೋದು ಕಾಣಿಸ್ತಾ ಹೋಗುತ್ತೆ ನೋಡಿ, ಅದರಲ್ಲಿ ಸಿಡಿತಾ ಇರುತ್ತೆ. ಅಮ್ಮಂದರು ಅನ್ನದ ಗಂಜಿಯ ಜೊತೆಗೆ ತರಕಾರಿ ಹೆಚ್ಚಿದ ಸಿಪ್ಪೆಗಳು ಇರ್ಬೋದು ಅಥವಾ ರೊಟ್ಟಿ ಮಾಡಿದ ನೀರು ಎಲ್ಲವನ್ನೂ ಅದರಲ್ಲಿ ಉಯ್ದು ಇಡ್ತಾಯಿದ್ರು. 8 ದಿನವರೆಗೂ ಇಡ್ತಾಯಿದ್ರು. ಬೆಸ್ಟ್ ಎಕ್ಸಾಂಪಲ್ ನನ್ನಜ್ಜಿ. ನಮ್ಮಜ್ಜಿ ಅವರು ಸಾಯೋವರೆಗೂ ಕೊನೆಯವರೆಗೂ ಮಡಿಕೆಯಲ್ಲೇ ಅಡುಗೆ ಮಾಡಿ ತಿಂತಾಯಿದ್ರು. ತಟ್ಟೆ ಕೂಡ ತಾಮ್ರದ ತಟ್ಟೆನ ಬಳಸ್ತಾಯಿದ್ರು, ಒರಳ್ಕಲ್ಲಲ್ಲೇ ರುಬ್ಬಿ ತಿಂತಾಯಿದ್ರು. 85 ವರ್ಷ ಆದರೂ ನನ್ನಜ್ಜಿ ಬಿಂದಿಗೆಯಲ್ಲಿ ನೀರು ಹೊತ್ತು ತಂದು ಮನೆ ಕೆಲಸ ಮಾಡಿ ಅಡುಗೆ ಮಾಡಿ ಊಟ ಮಾಡ್ತಾ ಇದ್ದದ್ದುಂಟು. ಹಾಗಾಗಿ ಮಡಿಕೆಯ ವಿಶೇಷತೆ ಮತ್ತು ಅದರ ಮಹತ್ವ ತುಂಬ ಚೆನ್ನಾಗಿ ಹತ್ರದಿಂದ ನೋಡಿದ್ದೀನಿ ನಾನು. ನೋಡಿ, 2.5 ದಿನ ಆಗಿದೆ. ಗಂಜಿ ಗಟ್ಟಿ ಎಲ್ಲ ಕೆಳಗಡೆ ಕೂತ್ಕೊಂಡಿದೆ starch. ಅದನ್ನು ನಾನು ವಾಪಸ್ಸು ಟಬ್ಬಲ್ಲೇ ಸುರಿತಿದ್ದೀನಿ, ಯಾಕಂದರೆ ನಮ್ಮ ಮನೆಯಲ್ಲಿ ಗಿಡಗಳಿದೆ, ಗಿಡಗಳಿಗೆ ಹಾಕ್ಕೊಳ್ತೀನಿ, ಉಪಯುಕ್ತ ಆಗುತ್ತೆ. ಈಗ ಸ್ವಲ್ಪ ಮಣ್ಣಿನ ಫ್ಲೇವರೆಲ್ಲ ಹೋಗಲಿ ಅನ್ನೋ ಕಾರಣಕ್ಕೆ ನೋಡಿ ಸ್ವಲ್ಪ ಶಶಿ ಪೌಡ್ರು ಮತ್ತು ಪಾತ್ರೆ ಲಿಕ್ವಿಡನ್ನು ಹಾಕಿ ನಾನು ಆರ್ಗಾನಿಕ್ ಜುಂಗಲ್ಲೇ ತೊಳಿತಾ ಇದ್ದೀನಿ. ಅಂದರೆ ತೆಂಗಿನ ನಾರಿನಿಂದ. ಸ್ಕ್ರಬ್ಬರ್ಲೆಲ್ಲ ಬಳಸ್ತಾರೆ, ಪ್ಲಾಸ್ಟಿಕ್ದು ಅಥವಾ ಸ್ಟೀಲ್ದು ಸ್ಕ್ರಬ್ಬರ್ ಬಳಸೋದು ತುಂಬಾ ಡೇಂಜರಸ್ಸು. ಸಣ್ಣ ಸಣ್ಣ ಪಾರ್ಟಿಕಲ್ಸ್ ಹೋಗಿ ಹೊಟ್ಟೆ ಸೇರಿದ್ರೂ ತುಂಬಾ ಕಷ್ಟನ ಫೇಸ್ ಮಾಡಬೇಕಾಗತ್ತೆ. ಹಾಗಾಗಿ ಆದಷ್ಟು ಎಲ್ಲರ ಮನೆಯಲ್ಲೂ ತೆಂಗಿನಕಾಯಿ ತಂದೇ ತರ್ತೀವಿ. ಅದರ ನಾರಿಂದ ಪಾತ್ರೆಗಳನ್ನ ತೊಳೆಯೋದ್ರಿಂದ ಆರ್ಗಾನಿಕ್ಕಾಗಿ ಕೂಡ ಇರುತ್ತೆ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಕೂಡ ಇರಲ್ಲ.
ಎಲ್ಲವನ್ನು ಚೆನ್ನಾಗಿ ತೊಳ್ಕೊಂಡೆ. ತೊಳೆದ ನಂತರ ಯಾವುದೇ ಕಾರಣಕ್ಕೂ ನೀರನ್ನು ಒರೆಸ್ಬಿಟ್ಟು ಇಮ್ಮಿಡಿಯೇಟಾಗಿ ಪ್ರೊಸೆಸ್ನ ಸ್ಟಾರ್ಟ್ ಮಾಡಬಾರ್ದು. ಗಾಳಿಯಲ್ಲಿ ಬೇಗನೆ ಡ್ರೈ ಆಗುತ್ತೆ. ಹಾಗಾಗಿ ಪ್ರಕೃತಿಯಲ್ಲಿ ನೀರಿನ ಅಂಶ ನೀಟಾಗಿ ಡ್ರೈ ಆಗೋವರೆಗೂ ಹಾಗೆ ಇಡಬೇಕಾಗುತ್ತೆ ಮಡಿಕೆನ. ನೋಡಿ, ನೀಟಾಗಿ ಎಲ್ಲ ಡ್ರೈ ಆಗಿದೆ. ಮೊದಲಿಗೆ ನಾನು ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀನಿ. ಚಳಿಗಾಲ ಆಗಿರೋದ್ರಿಂದ ಕೊಬ್ಬರಿ ಎಣ್ಣೆ ಗಟ್ಟಿಯಾಗಿದೆ. ಕೊಬ್ಬರಿ ಎಣ್ಣೆನ ನೀಟಾಗಿ ಹಚ್ಕೊಳ್ಬೇಕು. ಎಣ್ಣೆನ ಹಚ್ಚಿ ಇಡಬೇಕು. ದಿನದಲ್ಲಿ 3ರಿಂದ 4 ಸಾರಿ ನೋಡಿ ಹಚ್ಚಬೇಕಾಗುತ್ತೆ. ಏಕೆಂದರೆ ಎಣ್ಣೆ ಅಂಶ ಡ್ರೈ ಆಗ್ತಾನೆ ಇರುತ್ತೆ. ಅದು ಕುಡ್ದಂಗೆ ಕುಡ್ದಂಗೆ ನಾವು 2 ಡೇಸ್ ಆದ್ರೂ ಕನಿಷ್ಠ ಎಣ್ಣೆನ ಹಚ್ತಾ ಹೋಗಬೇಕು. ಗಾಳಿಗೆ ತುಂಬಾ ಬೇಗ ಡ್ರೈ ಆಗುತ್ತೆ. ಎಣ್ಣೆ ಹಚ್ಚಿ ಗಾಳಿಯಲ್ಲಿ ಅಥವಾ ಬಿಸಿಲಲ್ಲಿ ಆರಲಿಕ್ಕೆ ಬಿಡಬೇಕಾಗತ್ತೆ. ನಾನು 2.5 ದಿನಕ್ಕೆ ಮಡಿಕೆನ ತೆಗೆದಿದ್ದೆ ಅಲ್ವಾ, ಅವತ್ತು ಸಂಜೆ ಎಣ್ಣೆನ ಹಚ್ಚಿ ಇಡ್ತಾ ಇದ್ದೀನಿ ಈವ್ನಿಂಗು ಇದನ್ನು. ನಾಳೆ ಬೆಳಿಗ್ಗೆ ಮತ್ತೆ ನಾನು ಬೇರೆ ಎಣ್ಣೆನ ಹಚ್ಕೊಂಡೆ, ಅಂದರೆ ಎಳ್ಳೆಣ್ಣೆನ ಹಚ್ಚಿದೆ. ಅದು ಮೊದಲನೇ ದಿನ. ನೋಡಿ, ಇದು ಎರಡನೇ ದಿನ ನಾನು ಎಳ್ಳೆಣ್ಣೆನ ಹಚ್ಚಿ ಒಣಗಿಸ್ತಾ ಇದ್ದೀನಿ. ಇದು ಎರಡನೇ ದಿನ ರಾತ್ರಿಯಲ್ಲಿ ಮತ್ತೊಮ್ಮೆ ಎಣ್ಣೆ ಹಚ್ಚಿ ಟೆರೆಸ್ ಮೇಲೇ ಬಿಟ್ಟಿದ್ದೆ. ಹಚ್ಚಿ ಹಿಂಗೆ ತಿರುಗೋ ಅಷ್ಟರಲ್ಲೇ ಬೇಗ ಡ್ರೈ ಆಗ್ತಿರುತ್ತೆ. ಅಷ್ಟರ ಮಟ್ಟಿಗೆ ಎಣ್ಣೆನ ಕುಡಿತಾ ಇರುತ್ತೆ. ಅಂದರೆ ತುಂಬ ಚೆನ್ನಾಗಿ Seasoning ಕೂಡ ಆಗುತ್ತೆ. ನೋಡಿ, ಇದು ಮೂರನೇ ದಿನ ಇದು. ನೋಡಿ, ಈಗ ತಾನೇ ಎಣ್ಣೆ ಹಚ್ಚಿ ಒಂದು 10 ನಿಮಿಷದಲ್ಲಿ ನೋಡೋ ಅಷ್ಟರಲ್ಲೆಲ್ಲ ನೀಟಾಗಿ ಡ್ರೈ ಆಗುತ್ತೆ. ಚೆನ್ನಾಗಿ ಉಲ್ಟಾ ಸೀದಾ ಮಾಡಿ ಬಿಸಿಲಲ್ಲಿ ಒಣಗಿಸ್ಕೊಂಡೆ. 2 ಡೇಸು ಚೆನ್ನಾಗಿ ಬಿಸಿಲು ಬಂದಿತ್ತು. ಹಾಗೆ ಪಕ್ಕದಲ್ಲಿ ಅಡಿಕೆ ಕೂಡ ಬೇಯಿಸ್ಬಿಟ್ಟು ಹಾಕಿದ್ದೀನಿ. ಕಡಿಮೆ ಕ್ವಾಂಟಿಟಿ ಮನೆ ಮುಂದೆ ಅಡಿಕೆ ಬೆಳ್ಕೊಂಡಿರ್ತಾರಲ್ಲ, ಅವರು ಯಾವ ರೀತಿ ಬೇಯಿಸ್ಕೊಳ್ಬೇಕು ಅನ್ನೋ ವಿಧಾನ ಕೂಡ ನಾನು ನೆಕ್ಸ್ಟ್ ಮಾಡಿ ತೋರಿಸ್ತೀನಿ. ನೋಡಿ, ಇದು ಮೂರನೇ ದಿನ ಸಂಜೆ ಬಂದು ನೋಡ್ತಾ ಇದ್ದೀನಿ ಮಡಿಕೆ. ನೋಡಿ, ಎಷ್ಟು ಚೆನ್ನಾಗಿ ಎಣ್ಣೆನ ಹೀರ್ಕೊಂಡಿದೆ. ಎಣ್ಣೆ ಹಚ್ಚಿದ್ನ ಅನ್ನೋ ಅಷ್ಟು ಡೌಟ್ ಬರುತ್ತೆ, ಅಷ್ಟು ನೀಟಾಗಿ ಎಣ್ಣೆನ ಹೀರ್ಕೊಂಡಿದೆ. ಒಂದು ಮುಚ್ಚಳ ಮಾತ್ರ ನಮ್ಮ ಕಡೆ ಸೈಡ್ದಿದೆ, ಅದರಲ್ಲಿ ಸ್ವಲ್ಪ ಎಣ್ಣೆ ಅಂಶ ಕಾಣಿಸ್ತಾ ಇದೆ ಅಷ್ಟೇ. ನೋಡಿ, ಇದರಲ್ಲಿ ಸ್ವಲ್ಪ ಕಾಣಿಸ್ತಾ ಇದೆ. ಇದು ಮೂರನೇ ದಿನ ಫ್ರೆಂಡ್ಸ್. ಹಬ್ಬ ಹತ್ರ ಇರೋದ್ರಿಂದ ಪೊಂಗಲೆಲ್ಲ ಮಾಡಲಿಕ್ಕೆ ಬೇಕಲ್ವ ಅಂದ್ಬಿಟ್ಟು ನಾನು ಇವತ್ತು ಸಂಜೆ Seasoning ಮಾಡಲಿಕ್ಕೆ ಒಳಗೆ ತೊಗೊಂಡೋಗ್ತಾ ಇದ್ದೀನಿ. ಎಣ್ಣೆ ಹಚ್ಚಿ ಒಣಗಿಸಿದ್ದೆಲ್ಲ ಆಯಿತು. ಈಗ ನೀಟಾಗಿ ಚೆನ್ನಾಗಿ ತೊಳ್ಕೊಬೇಕಾಗುತ್ತೆ ಹುಷಾರಾಗಿ. ನಾನು ಮತ್ತೆ ಶಶಿ ಪೌಡ್ರು ಮತ್ತು ಪಾತ್ರೆ ಲಿಕ್ವಿಡ್ ಎರಡನ್ನೂ ಹಾಕಿ ಚೆನ್ನಾಗಿ ಉಜ್ಜಿ ತೊಳ್ಕೊಂಡೆ. ನೋಡಿ, ಎಷ್ಟು ಚೆನ್ನಾಗಿ ಎಣ್ಣೆನ ಹೀರ್ಕೊಂಡಿದೆ. ಎಷ್ಟಾಗುತ್ತೋ ಅಷ್ಟನ್ನು ಎಣ್ಣೆ ಹಚ್ಚಿ ನಾವು ಬಿಸಿಲಲ್ಲಿ ಒಣಗಿಸ್ಕೊಳ್ಬೇಕಾಗುತ್ತೆ. ಆವಾಗ ತುಂಬಾ ಗಟ್ಟಿ ಬರುತ್ತೆ ಮಡಿಕೆಗಳು.
ನೀರಲ್ಲಿ ನೆನೆಸ್ಬಿಟ್ಟು ಮತ್ತು ಆರ್ಗಾನಿಕ್ ಸ್ಕ್ರಬ್ಬರಲ್ಲೇ ನಾನು ತೊಳ್ಕೊಳ್ತಿದ್ದೀನಿ. ನಾನು ಕೂಡ ಬೇರೆಯವ್ರಿಗೆ ಸಲಹೆ ಕೊಡೋದು, ಆದಷ್ಟು ತೆಂಗಿನ ನಾರಲ್ಲಿ ಪಾತ್ರೆ ತೊಳೀರಿ. ಹಾಗಾಗಿ ಪಾರ್ಟಿಕಲ್ಸ್ ಏನೇ ಇದ್ರೂ ಅಟ್ಲೀಸ್ಟ್ ಕರಗುತ್ತೆ ಹೊಟ್ಟೆಯಲ್ಲಿ. ಸ್ಟೀಲ್ ನಾರು ಅಥವಾ ಪ್ಲಾಸ್ಟಿಕ್ ಸ್ಕ್ರಬ್ಬರ್ಗಳು ಯಾವುದೇ ರೀತಿ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ನೋಡಿ, ತೆಂಗಿನ ನಾರಿಂದ ನಾನು ತೊಳಿತಾ ಇದ್ದೀನಿ. ಲಿಕ್ವಿಡ್ ಹಾಕ್ಕೊಂಡು ನೀಟಾಗಿ ಉಜ್ಜಿ ತೊಳಿತೀನಿ. ಎಣ್ಣೆ ಅಂಶ ಏನಾದರೂ ಇದ್ದರೆ ಹೋಗುತ್ತೆ. ಈ ಲಾಸ್ಟ್ ಪ್ರೋಸೆಸ್ನ ತುಂಬಾ ಅಚ್ಚುಕಟ್ಟಾಗಿ ನೋಡಿಕೊಂಡು ಮಾಡ್ಕೊಳ್ಬೇಕು. ಇಷ್ಟು ಪ್ರೋಸೆಸ್ನ ತುಂಬ ಚೆನ್ನಾಗಿ ಮಾಡ್ಕೊಳ್ಳೋದ್ರಿಂದ ಮಡಿಕೆ ಕೂಡ ತುಂಬ ಬಾಳಿಕೆ ಬರುತ್ತೆ ಫ್ರೆಂಡ್ಸ್. ನಮ್ಮ ಮನೆಯಲ್ಲಿ ನಮ್ಮಜ್ಜಿ ಮಡಿಕೆಯಲ್ಲೇ ಅಡುಗೆ ಮಾಡಿ ತಿಂತಾ ಇದ್ದಿದ್ದುಂಟು. ಬಿಸಿನೀರು ಕೂಡ ಮಡಿಕೆಯಲ್ಲೇ ಕಾಯಿಸ್ತಾಯಿದ್ರು. ಒರಳು ಕಲ್ಲಲ್ಲಿ ರುಬ್ಬಿ ಅಡುಗೆ ಮಾಡಿ ಊಟ ಮಾಡ್ತಾಯಿದ್ರು. ಅವ್ರದ್ದು ಒಂದು ತಾಮ್ರದ ತಟ್ಟೆ ಇತ್ತು. ಪ್ರತಿನಿತ್ಯ ಊಟಕ್ಕೆ ಕುತ್ಕೊಳ್ಳೋಕೆ ಮುಂಚೆ ತಾಮ್ರದ ತಟ್ಟೆನ ಹುಣಸೆಹಣ್ಣಲ್ಲಿ ಬೆಳಗ್ಗೆ ಊಟ ಮಾಡೋದು, ಮತ್ತು ಆಗಲೇ ತೊಳೆದಿಡೋದು ಹಾಗೆ ಮಾಡ್ತಾಯಿದ್ರು. ಮಡಿಕೆ ಊಟನೇ ಮಾಡ್ತಾಯಿದ್ದಿದ್ದರಿಂದ ನಮ್ಮ ಅಜ್ಜಿ ತುಂಬಾ ಗಟ್ಟಿಯಾಗಿತ್ತು, ಆರೋಗ್ಯವಾಗಿತ್ತು. 85 ವರ್ಷ ಆದ್ರೂ ಅವರೇ ನೀರು ಒತ್ತಿ ತಂದು ಬಟ್ಟೆ ತೊಳೆಯೋದಿರ್ಬೋದು, ಮನೆ ಕೆಲಸ ಎಲ್ಲವನ್ನೂ ಮಾಡ್ಕೊಳ್ತಾಯಿದ್ರು. ಹಂಗಾಗಿ ಬೆಸ್ಟ್ ಎಕ್ಸಾಂಪಲ್ ನಮಗೆ ನಮ್ಮ ಅಜ್ಜಿ. ಅವರು ಮಿಕ್ಸಿ ಬಳಸ್ತಿರ್ಲಿಲ್ಲ, ಸ್ಟೀಲ್ ಪಾತ್ರೆಗಳನ್ನ ಬಳಸ್ತಿರ್ಲಿಲ್ಲ. ಮಡಿಕೆ ಅಡುಗೆ, ತಾಮ್ರದ ತಟ್ಟೆಯಲ್ಲಿ ಊಟ ಮಾಡ್ತಾಯಿದ್ರು, ಕಲ್ಲಲ್ಲಿ ರುಬ್ಬಿ ಅಡುಗೆ ಮಾಡ್ತಾಯಿದ್ರು. ಎಲ್ಲ ಸ್ಕ್ರಬ್ಬರಲ್ಲಿ ನೀಟಾಗಿ ಉಜ್ಕೊಂಡು ಕ್ಲೀನಾಗಿ ತೊಳ್ಕೊಳ್ಬೇಕು. Seasoning ಮಾಡೋದ್ರಲ್ಲಿ ಈಗ 2 ಸ್ಟೆಪ್ ಆಗಿದೆ. ಒಂದು ಅಕ್ಕಿಯ ಗಂಜಿಯಲ್ಲಿ ನೆನೆಸಿಟ್ಟಿದ್ದು, ಎರಡನೇದು ಎಣ್ಣೆನ ಹಚ್ಚಿ 2 ಡೇಸ್ ಒಣಗಿಸ್ಕೊಂಡಿದ್ದೀನಿ. ಹೆಚ್ಚು ಕಮ್ಮಿ 3 ದಿನವೇ ಆಯಿತು ನೋಡಿ. ಮೂರನೇ ದಿನ ಸಂಜೆ ಒಳಗೆ ಎತ್ಕೊಂಡು ಬಂದಿದ್ದೀನಿ. Seasoning ಮಾಡೋದು ಸ್ವಲ್ಪ ಟೈಮ್ ಹಿಡಿಬೋದು, ಆದರೆ ಅಷ್ಟೇ ಬಾಳಿಕೆ ಬರುತ್ತೆ. ಹಂಗಾಗಿ ಸ್ವಲ್ಪ ತಾಳ್ಮೆಯಿಂದ Seasoning ಮಾಡ್ಕೊಳ್ಬೇಕಾಗತ್ತೆ. ಎರಡನ್ನೂ ನೀಟಾಗಿ ತೊಳ್ಕೊಂಡಿದ್ದೀನಿ. ನಾನು ಒಂದೊಂದೇ Seasoning ಮಾಡಿ ವ್ಯತ್ಯಾಸನ ತೋರಿಸ್ತೀನಿ ಫ್ರೆಂಡ್ಸ್. ಹಾಗಾಗಿ ಒಂದು ಮಡಿಕೆಗೆ ಮಾತ್ರ ತುಂಬ ನೀರನ್ನು ಹಾಕ್ತಾಯಿದ್ದೀನಿ. ಇದು ಲಾಸ್ಟ್ ಪ್ರೊಸೀಜರು. ಆದಷ್ಟು ಈ ಸ್ಟೆಪ್ಪನ್ನು ಮಾಡೋವಾಗ ಅಡುಗೆ ಊಟ ಎಲ್ಲ ಆದ ನಂತರ ಲಾಸ್ಟಲ್ಲಿ ಕಿಚನಿಂದ ಆಚೆ ಹೋಗುವಾಗ ಮಾಡಿಟ್ಬಿಟ್ಟು ಹೋಗಿ. ಅಕಸ್ಮಾತ್ ಏನೇ ಡಿಫೆಕ್ಟ್ ಇದ್ರೂ ಸ್ವಲ್ಪ ಡಮಾರನ್ನೋ ಇರುತ್ತೆ ಕೆಲವೊಂದು. ಹಾಗಾಗಿ ಆದಷ್ಟು ಕಿಚನಲ್ಲಿ ಇಲ್ಲದೆ ಇರೋದು ಬೆಸ್ಟು. ತುಂಬಾ ನೀರು ತುಂಬಿಸಿಟ್ಬಿಟ್ಟು ನಾನು ಅದಕ್ಕೆ ಒಂದು 3ರಿಂದ 4 ಸ್ಪೂನ್ ಟೀ ಪುಡಿನ ಹಾಕ್ತಾಯಿದ್ದೀನಿ. ಈ ರೀತಿ Seasoning ಮಾಡ್ಕೊಳ್ಳೋದ್ರಿಂದ ನಾನ್ ಸ್ಟಿಕ್ ಟಚ್ ಕೊಡುತ್ತೆ, ತುಂಬಾ ಶೈನಿಯಾಗಿ ಬರುತ್ತೆ, ಸೂಪರಾಗಿರುತ್ತೆ. ನೀವು ಕೂಡ ನೋಡ್ತೀರಾ ಫ್ರೆಂಡ್ಸ್. ಈ ರೀತಿ ಮಾಡಿಕೊಂಡ್ರೆ ಲಾಂಗ್ ಡೇಸ್ ಬಾಳಿಕೆನೂ ಬರುತ್ತೆ.
ಜೊತೆಗೆ ಒಂದೊಳ್ಳೆ ನಾನ್-ಸ್ಟಿಕ್ ಟಚ್ ಕೊಡುತ್ತೆ, ನೀವು ನೋಡ್ತೀರಾ. ಲೋ ಫ್ಲೇಮಲ್ಲೇ ಮೀಡಿಯಮ್ ಫ್ಲೇಮಲ್ಲೇ ಇಡಬೇಕು. ಏಕ್ದಮ್ಮು ಫಸ್ಟ್ ಟೈಮ್ ಇಟ್ಟಿರೋದ್ರಿಂದ ಹೈ ಫ್ಲೇಮಲ್ಲಿ ಇಡಬಾರ್ದು. ನಾನು ಸುಮಾರು 2 ಗಂಟೆಗೆ ಲೋ ಫ್ಲೇಮಲ್ಲಿ ಇಟ್ಟೋಗಿದ್ದೆ. ಸುಮಾರು 4:15 4:30ಗೆ ನಾನೀಗ ಕಿಚನಿಗೆ ಬಂದಿದ್ದೀನಿ. ನೋಡಿ, ಈಗ ಸ್ಟವ್ ಆಫ್ ಮಾಡ್ಕೊಳ್ತಿದ್ದೀನಿ. ಚೆನ್ನಾಗಿ ಬೆಂದು ಅರ್ಧಕ್ಕಿಂತ ಕೆಳಮಟ್ಟಕ್ಕೆ ಹೋಗಿದೆ. ಅಂದರೆ ಒಂದು 30% ಅಷ್ಟೇ ಉಳ್ಕೊಂಡಿದೆ, 70% ಡ್ರೈ ಆಗಿದೆ. ಅಷ್ಟು ಚೆಂದ ಕುದಿಸ್ಬೇಕು. ಅಷ್ಟೊತ್ತು ಕುದಿಸಿದ್ರೂ ಏನಾಗಿಲ್ಲ ಅಂದರೆ ನೋಡಿ, ಈಗ ಅಡುಗೆಗೆ ಬಳಸೋಕ್ಕೆ ತುಂಬ ಧೈರ್ಯವಾಗಿ ಬಳಸ್ಬೋದು. ಯಾವುದೇ ಕಾರಣಕ್ಕೂ ಈ ಪಟಾರಂತ ಸಿಡಿಯೋದು ಆ ಥರದ್ದೆಲ್ಲ ಏನೂ ಆಗಲ್ಲ. ನೋಡಿ, ಕುದಿಸಿರೋದನ್ನ ನಾನು ಒಂದು ಪಾತ್ರೆಗೆ ಹಾಕ್ಕೊಳ್ತಿದ್ದೀನಿ. ಮೊದಲೇ ಹೇಳ್ದಾಗೆ ನಮ್ಮ ಮನೆಯಲ್ಲಿ ಗಿಡಗಳಿರೋದ್ರಿಂದ ತಣ್ಣಗಾದ ನಂತರ ಗಿಡಗಳಿಗೆ ಹಾಕ್ಕೊಳ್ಬೋದು. ಸಿಂಕಲ್ಲಿ ಹುಯ್ದರೆ ಸುಮ್ಮನೆ ವೇಸ್ಟ್ ಆಗುತ್ತೆ. ಇದನ್ನು ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಈಗ ಟೀ ಡಿಕಾಕ್ಷನ್ ಎಲ್ಲ ತೊಳ್ಕೊಂಡಿದ್ದೀನಿ. ಈಗ ಇನ್ನೊಂದೇ ಒಂದು ಸ್ಟೆಪ್ ಮಾಡಿದ್ರೆ ಪರ್ಫೆಕ್ಟಾಗಿ ಅಡುಗೆ ಮಾಡಲಿಕ್ಕೆ ಯೋಗ್ಯ. ಇವತ್ತು ರಾತ್ರಿಯಿಂದ ಕೂಡ ಬಳಕೆ ಮಾಡ್ಬೋದು. ನೋಡಿ, ಆಲ್ರೆಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆ ಸ್ವಲ್ಪ ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿನ ಹಾಕಿ ಹುರ್ಕೊಳ್ಬೇಕಾಗತ್ತೆ. ಫಸ್ಟ್ ಟೈಮ್ ಅಲ್ವಾ, ಅದಕ್ಕೋಸ್ಕರ ಆದಷ್ಟು ಎಣ್ಣೆ ಅಂಶ ಬಿಡೋಂಥ ತುರಿನ ಸೇರಿಸಿ ಹುರ್ಕೊಳ್ತೀನಿ. ಯಾಕಂದರೆ ನೋಡಿ, ಅದಕ್ಕೂ ಇದಕ್ಕೇನೆ ಡಿಫ್ರೆನ್ಸ್ ನಿಮಗೆ ಗೊತ್ತಾಗ್ತಿದೆ. ನೋಡಿ, ಎಷ್ಟು ಚೆನ್ನಾಗಿ ಫಿನಿಶಿಗೆ ಬಂದಿದೆ. ಕಲರ್ ಕೂಡ ಎಷ್ಟು ಚೇಂಜ್ ಆಗಿದೆ ನೋಡಿ ಫ್ರೆಂಡ್ಸ್. ಅದಕ್ಕೆ ಇನ್ನೊಂದನ್ನು ನೆಕ್ಸ್ಟ್ ಕುದಿಸ್ಕೊಳ್ಳೋಣ ಅಂದ್ಬಿಟ್ಟು ಫಸ್ಟು ನಾನು ಒಂದು ಮಡಿಕೆನ Seasoning ಮಾಡಿ ತೋರಿಸಿದ್ದೀನಿ. ಮುಟ್ಟಿದ್ರೂ ಕೂಡ ಅಷ್ಟೇ ನೈಸ್ ಫಿನಿಶಿಂಗ್ ಬಂದಿದೆ, ಭಾಳ ಖುಷಿಯಾಗುತ್ತೆ. ನೀರನ್ನೆಲ್ಲ ಒರೆಸ್ಕೊಳ್ತಿದ್ದೀನಿ ಒಂದು ಟಿಶ್ಯೂಲಿ. ಒರೆಸ್ಕೊಂಡ್ಬಿಟ್ಟು ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕಿ ಒಂದು 4-5 ಸ್ಪೂನಷ್ಟು ತುರಿನ ಹಾಕಿ ಹುರ್ಕೊಳ್ತೀನಿ. ಮೊದಲನೇದಾಗಿರೋದ್ರಿಂದ ಚೆನ್ನಾಗಿ ಹುರಿದ್ಬಿಟ್ಟು ಅದನ್ನು ಹೊರಗಡೆ ಹಾಕ್ಬಿಡಬೇಕು, ಅಡುಗೆಗೆ ಬಳಕೆ ಮಾಡೋಕ್ಕೆ ಹೋಗ್ಬಾರ್ದು. ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ನಾನು ತೆಂಗಿನ ತುರಿನ ಬಳಸ್ತಾ ಇದ್ದೀನಿ. ಈರುಳ್ಳಿ ಅಥವಾ ಏನನ್ನಾದ್ರೂ ಹಾಕಿ ಫ್ರೈ ಮಾಡ್ಕೊಳ್ಬೋದು. ಆದಷ್ಟು ತೆಂಗಿನಕಾಯಿ ತುರಿ ಹಾಕಿ ಹುರಿಯೋದ್ರಿಂದ ಎಣ್ಣೆ ಅಂಶ ಬಿಡುತ್ತಲ್ವ, ಹಾಗಾಗಿ ಇದನ್ನು ಹುರಿಯೋದು ಸೂಕ್ತ. ತುರಿ ಹಾಕಿಬಿಟ್ಟು ಒಂದು 10 ನಿಮಿಷ ಲೋ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೊಳ್ಬೇಕು. ಇದೇ ರೀತಿ ಇದು ಲಾಸ್ಟ್ ಪ್ರೊಸೀಜರ್ ಫ್ರೆಂಡ್ಸ್. ಇಷ್ಟು ಪ್ರೊಸೀಜರ್ನ ಮಾಡಿದರೆ ಮಡಿಕೆನ ನೀವು ಎಷ್ಟು ಹೈ ಫ್ಲೇಮಲ್ಲಿ ಅಡುಗೆ ಮಾಡಿದ್ರೂ ಏನೂ ಆಗಲ್ಲ. ಆದಷ್ಟು ಮಡಿಕೆಗಳಲ್ಲಿ ಅಡುಗೆ ಮಾಡೋರು ಏಕ್ದಮ್ಮು ಕಾಲಿದ್ನ ಸ್ಟವ್ ಮೇಲೆ ಇಟ್ಬಿಟ್ಟು ಡ್ರೈ ಮಾಡಿ ಎಣ್ಣೆ ಹಾಕಿ ಒಗ್ಗರಣೆ ಮಾಡೋಕ್ಕೆಲ್ಲ ಹೋಗಬೇಡಿ, ಅದು ಅಷ್ಟೊಂದು ಸೇಫ್ ಅಲ್ಲ. ಮೊದಲೇ ಎಣ್ಣೆ ಅಥವಾ ನೀರನ್ನು ಹಾಕಿಬಿಟ್ಟು ಆಮೇಲೆ ಸ್ಟವ್ ಮೇಲೆ ಇಡಿ, ಸೇಫ್ಟಿಯಾಗಿ ಕೂಡ ಇರುತ್ತೆ. ನೋಡಿ, 10 ನಿಮಿಷ ಕಾಯಿ ತುರಿನ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಕಾಣಿಸ್ತಿದೆ ಅಲ್ವಾ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ನೈಸ್ ಬಂದಿದೆ ನೋಡಿ. ಮಡಿಕೆ ಬ್ಲ್ಯಾಕಿಶ್ ಆಗಿ ತಿರ್ಕೊಂಡಿದೆ, ನೋಡಲಿಕ್ಕೆ ಖುಷಿಯಾಗುತ್ತೆ. ನಾನು ಬಾಕ್ಸಿಂದ ತೆಗೆದಾಗ ಯಾವ ಕಲರ್ ಇತ್ತು, ಇವಾಗ ಯಾವ ಕಲರ್ ಇದೆ ನೋಡಿ.
ಇದನ್ನು ಮತ್ತೆ ತೊಳಿಬೇಕಂತ ಏನೂ ಇಲ್ಲ, ಅದೇ ಟಿಶ್ಯೂಲಿ ನೀಟಾಗಿ ಒರೆಸಿ ಎತ್ತಿಟ್ಕೊಂಡು ಬಿಡಬೇಕು ಮುಚ್ಚಿ. ಈ ಕ್ಷಣದಿಂದನೇ ಇದು ಅಡುಗೆಗೆ ಬಳಕೆಗೆ ಯೋಗ್ಯ. ಇಷ್ಟು ಪ್ರೊಸೀಜರ್ನ ಮಾಡೋದ್ರಿಂದ ತುಂಬ ಪರ್ಫೆಕ್ಟಾಗಿ Seasoning ಆಗುತ್ತೆ ಫ್ರೆಂಡ್ಸ್. ಇಷ್ಟನ್ನು ತಾಳ್ಮೆಯಿಂದ ಮಾಡಿ ಇಟ್ಕೊಂಡ್ರೆ ತುಂಬ ದಿನ ಬಳಕೆ ಬರುತ್ತೆ. ಹಾಗಾಗಿ ಈ ವಿಡಿಯೋನ ನೀಟಾಗಿ ನಿಧಾನಕ್ಕೆ ಮಾಡಿ ತೋರಿಸಿದ್ದೀನಿ. ನೀವು ಕೂಡ ಇದೇ ರೀತಿ Seasoning ಮಾಡ್ಕೊಳ್ಳಿ, ಲಾಂಗ್ ಟೈಮ್ ಮಡಿಕೆನ ಬಳಕೆ ಮಾಡ್ಕೊಳ್ಳಿ. ಅದೇ ಟಿಶ್ಯೂಲಿ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ, ಅದರಲ್ಲೇ ಒಂದು ಸರಿ ಲೈಟಾಗಿ ನೀಟಾಗಿ ಉಜ್ಬಿಟ್ಟು ಮುಚ್ಚಿಟ್ಕೊಂಡ್ರೆ ಆಯಿತು, ಶೈನಿಯಾಗಿ ಕಾಣಿಸುತ್ತೆ ನೋಡಿ. ತುಂಬ ಚೆನ್ನಾಗಿ Seasoning ಆಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಮಡಿಕೆನ ತುಂಬ ಒಳ್ಳೆಯ ವಿಧಾನದಲ್ಲಿ ಹಂತ ಹಂತವಾಗಿ ಹೇಗೆ ಪಳಗಿಸ್ಕೊಳ್ಬೇಕು ಅಥವಾ Seasoning ಮಾಡ್ಕೊಳ್ಬೇಕು ಅನ್ನೋ ವಿಧಾನನ ಪರ್ಫೆಕ್ಟಾಗಿ ತೋರಿಸಿದ್ದೀನಿ. ಈ ವಿಧಾನ ನಿಮಗೆಲ್ಲ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಲೈಕ್ ಕೊಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಈ Seasoning ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಾನು ಸಂಕ್ರಾಂತಿ ಹಬ್ಬಕ್ಕೆ ಮುಂಚೆನೇ ಈ ವಿಡಿಯೋ ಮಾಡಿದ್ದು, ಹಾಗಾಗಿ ಹಬ್ಬದ ಕೆಲಸಗಳ ನಡುವೆ ವಿಡಿಯೋನ ಹಾಕೋಕ್ಕಾಗಿರಲಿಲ್ಲ. ಇವಾಗ ವಿಡಿಯೋನ ಹಾಕ್ತಾಯಿದ್ದೀನಿ. ಸಂಕ್ರಾಂತಿ ಹಬ್ಬಕ್ಕೆ ಹುಗ್ಗಿ ಮಾಡಲಿಕ್ಕಂತಲೇ ಮಡಿಕೆನ ರಿಸ್ಕ್ ತೊಗೊಂಡು ಪಳಗಿಸ್ಕೊಂಡೆ ನೋಡಿ. ಈಗ ಪಳಗಿರೋ ಮಡಿಕೆಗಳು ರೆಡಿಯಾಗಿದೆ ನೋಡಿ. ಇದು ಒಂದು ಮಡಿಕೆ, ಇದನ್ನು ಇವಾಗ ಮತ್ತೆ ಡಿಕಾಕ್ಷನ್ ಹಾಕಿ ಬೇಯಿಸ್ಲಿಕ್ಕೆ ಇಡಬೇಕು ನೋಡಿ. ಇದು ಡಿಕಾಕ್ಷನ್ನು ಮತ್ತು ಕಾಯಿ ತುರಿ ಎಲ್ಲ ಹುರಿದು ಪರ್ಫೆಕ್ಟಾಗಿ Seasoning ಮುಗ್ದಿರೋ ಅಂಥ ಒಂದು ಮಡಿಕೆ ಇದು. ಎರಡನ್ನು ತೋರಿಸಿದ್ದೀನಿ. ಈ Seasoning ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ನನಗೊಂದು ಲೈಕ್ ಕೊಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.